ಶ್ರೀಧರ್ ಮೂರ್ತಿಯವರ ಅಂತಿಮ ಯಾತ್ರೆ ಈ ದಿನ ನೆರವೇರಿತು. ಶ್ರೀಧರ್ ಮೂರ್ತಿ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿ, ಬಡವರ ಬಗ್ಗೆ ಅತಿ ಹೆಚ್ಚು ಕಾಳಜಿ ಇರುವಂಥ ವ್ಯಕ್ತಿ ಶ್ರೀಧರ್ ಮೂರ್ತಿ. ಶ್ರೀಧರ್ ಮೂರ್ತಿ ಇಂದು ತಮ್ಮ ಪತ್ನಿ ಹಾಗೂ ಒಬ್ಬ ಪುತ್ರನನ್ನು ಅಗಲಿದ್ದಾರೆ. ಇದೇ ಸಂದರ್ಭದಲ್ಲಿ ಬಹಳಷ್ಟು ಆತ್ಮೀಯರು, ಸ್ನೇಹಿತರು, ಬಂಧು ಬಳಗದವರನ್ನು ಬಿಟ್ಟು ಇಂದು ಅಂತಿಮ ಯಾತ್ರೆಗೆ ರೆಡಿಯಾಗಿದ್ದಾರೆ ಅಂದರೆ ಬೇಜಾರಾಗತ್ತೆ. ಹಾಗಾಗಿ ಶ್ರೀಧರ್ ಮೂರ್ತಿಯವರ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಶ್ರೀಧರ್ ಮೂರ್ತಿ ಕೂಡ ನಮ್ಮ ಜೊತೆಗೆ ತುಂಬ ಕೆಲಸ ಕಾರ್ಯಗಳಲ್ಲೂ ಬಂದಿದ್ದಾರೆ, ನಮಗೂ ಕೂಡ ಸಹಾಯ ಮಾಡಿದ್ದಾರೆ ಅನ್ನೋ ಒಂದು ಸಂತೋಷ ಇದೆ. ಹಾಗಾಗಿ ಶ್ರೀಧರ್ ಮೂರ್ತಿಯನ್ನು ಕಳ್ಕೊಂಡಿದ್ದು ಅಪಾರ ನೋವು ಕೂಡ ನಮ್ಮ Live Sagar KA15ಗೆ ಇದೆ. ಇದು ಶ್ರೀಧರ್ ಮೂರ್ತಿಯವರ ಅಂತಿಮ ಯಾತ್ರೆಯ ದೃಶ್ಯ. ಅಪಾರ ಬಂಧುಗಳು, ಅವರ ಸ್ನೇಹಿತರು, ಆತ್ಮೀಯರು, ಸ್ನೇಹಿತರು ವಿದಾಯವನ್ನು ಘೋಷಿಸ್ತಾ ಇದ್ದಾರೆ. ನೋಡ್ಬೋದು ನೀವು ಶ್ರೀಧರ್ ಮೂರ್ತಿಯವರ ಈ ಅಂತಿಮ ಯಾತ್ರೆಯಲ್ಲಿ ಜನಸಾಗರದ ಮಧ್ಯೆ ಶ್ರೀಧರ್ ಮೂರ್ತಿಯವರ ಅಂತಿಮ ಯಾತ್ರೆ ನೆರವೇರ್ತಾ ಇದೆ. ಹಾಗಾಗಿ ತೋರಿಸ್ಬೇಕು, ತುಂಬ ಜನ ಮಿಸ್ ಮಾಡ್ಕೊಂಡಿದ್ದಾರೆ ದೂರ ಊರಲ್ಲಿರುವಂಥವ್ರು. ಹಾಗಾಗಿ ಶೇರ್ ಮಾಡಿ ಅಂತ ಹೇಳ್ತಾ ಶ್ರೀಧರ್ ಮೂರ್ತಿಯವರಿಗೆ ದೇವರು ಸ್ವರ್ಗದ ಬಾಗಿಲು ತೆಗೀಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಬಯಸ್ತೀನಿ. ನೋಡ್ಬೋದು ನೀವು, ಅಪಾರ ಬಂಧುಗಳು ತಮ್ಮ ತಮ್ಮ ವಾಹನಗಳನ್ನು ಇಟ್ಕೊಂಡು ಬಂದಿದ್ದಾರೆ. ವಾಹನದಲ್ಲಿ ಅಪಾರ ಬಂಧುಗಳನ್ನು ಕಾಣ್ಬೋದು ನೀವು. ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ.
ಕೊನೆಯಲ್ಲಿ ಎಲ್ಲ ಆತ್ಮೀಯರು ಅಂತಿಮ ದರ್ಶನ ಪಡೆದುಕೊಳ್ತಾ ಇದ್ದಾರೆ. ಕೆಲವರು ಬಾಯಿಗೆ ತಮ್ಮ ಇಚ್ಛಾಶಕ್ತಿ ಈಡೇರಲಿ ಅಂತ ನೀರು ಹಾಗೂ ಎಳ್ಳು ನೀರನ್ನು ಬಿಡ್ತಾ ಇದ್ದಾರೆ. ನೋಡ್ಬೋದು ನೀವು ದೃಶ್ಯದಲ್ಲಿ ಅವರ ಕುಟುಂಬ ವರ್ಗದವರು, ಸ್ನೇಹಿತರು, ಆತ್ಮೀಯರು ಎಲ್ಲ ತುಂಬ ಜನ ಸೇರ್ಕೊಂಡು ಅವರು ಕೊನೆಯಾಗಿ ತಮ್ಮ ನೀರು ಬಿಡ್ತಾರೆ. ಈಗ ಅಗ್ನಿಸ್ಪರ್ಶಕ್ಕೆ ಅಂದರೆ ಈಗ ರುದ್ರಭೂಮಿಗೆ ಬಂದಿದೆ ದೇಹ, ನೋಡ್ಬೋದು ನೀವು.
ಗೋವಿಂದ.
ನಿಧಾನ ಬರ್ರಿ. ಅಷ್ಟೊಂದ್ ಜನ ಬೇಡ ಇವ್ರೆ. ಓಯ್, ನಾಲ್ಕು ಜನ ಸಾಕು, ಒಂದ್ ಎರಡು ಜನ ಗೋವಿಂದ. ಗೋವಿಂದ. ಗೋವಿಂದ.
ಇವ್ರಿದ್ರಲ್ಲ, ಎಲ್ಲೋದ್ರು?
ಬರ್ತಾರೆ ಬರ್ತಾರೆ.
ಪೂಜೆ ಮಾಡಬೇಕಲ್ರಿ.
ತುಳಸಿನ ತೆಗಿಬೇಕು.
ತೆಗೀರಿ.
5 ನಿಮಿಷ. ಅವರು ಒಬ್ರು ತಾಳ್ಗುಪ್ಪ ದಾಟಿ ಕಾಲೇಜ್. ಆಮೇಲೆ ಅದೇನ್ ತೆಗಿಯಲ್ಲ, ಅದೇನ್ ತೆಗಿಯಲ್ಲ, ಯಾವ್ದು ತೆಗಿಯಲ್ಲ, ಅದೇನ್ ತೆಗಿಯಲ್ಲ, ಅದೇನು ತೆಗಿಯಲ್ಲ, ಹಿಂಗೆ. ಬಂಧುಗಳೇ, ಈ ದಿನ ನಾವು ನಮ್ಮೆಲ್ಲರ ಸ್ನೇಹಿತ, ಆತ್ಮೀಯ, ನಮ್ಮ ದೇಸಿ ಫೌಂಡೇಶನ್ನ ಸಂಸ್ಥಾಪಕ ಮತ್ತು ಜನರ ಬಗ್ಗೆ ಚಿಂತನೆ ಉಳ್ಳತಕ್ಕಂಥ ವ್ಯಕ್ತಿ, ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿ, ಇವತ್ತು ಅಪಾರವಾಗಿರ್ತಕ್ಕಂತಹ ಬಂಧು ಬಳಗವನ್ನು, ಕುಟುಂಬವನ್ನು, ಇವತ್ತು ಮಗನನ್ನು, ಹೆಂಡತಿಯನ್ನು, ತಾಯಿಯನ್ನು ಕಳ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ದುಃಖವನ್ನು ಬರ್ತಕ್ಕಂಥ ಶಕ್ತಿಯನ್ನು ಆ ದೇವ್ರು ಕೊಡಲಿ. ಶ್ರೀಧರ ಮೂರ್ತಿಯವ್ರ ಬಗ್ಗೆ ಹೇಳಬೇಕು ಅಂತಂದರೆ ಸದಾ ಕ್ರಿಯಾಶೀಲ ವ್ಯಕ್ತಿಯವರು. ಯಾಕೆ ಆ ಮಾತನ್ನು ಹೇಳ್ತೀನಿ ಅಂದರೆ, ಅವ್ರು ಯಾರಿಗೂ ಒಂದು ಮನಸ್ಸನ್ನು ಕೂಡ ನೋಯಿಸ್ತವ್ರಲ್ಲ.
ಸದಾ ಜನರ ಬಗ್ಗೆ ಚಿಂತನೆ ಮಾಡೋರು. ಇತ್ತೀಚೆಗೆ ತಾವು ಒಂದು ದೇಸಿ ಬ್ರಿಗೇಡನ್ನು ಮಾಡಿ ಇವತ್ತು ಸಾವಿರಾರು ಜನರಿಗೆ ಅವರು ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಅವರು ಉಪಕಾರವನ್ನು ಮಾಡಿರ್ತಕ್ಕಂಥ ವ್ಯಕ್ತಿ. ಇವತ್ತು ನೀವೇ ನೋಡ್ಬೋದು, ಅವರು ಸದಾ ಕಾರ್ಯಶೀಲರಾಗ್ತಿದ್ರು. ನಾನೇ ಅಬ್ಸರ್ವ್ ಮಾಡಿದ್ದೀನಿ ಎಷ್ಟೋ ಸಾರಿ, ಅವರು ತಿಂಡಿ ತಿನ್ಬೇಕಾದ್ರೂ ಸಹ ಎಡಗೈಯಲ್ಲಿ ಅವರು ಮೊಬೈಲ್ನ ಆಪ್ರೇಟ್ ಮಾಡ್ತಾ ಇರ್ತಿದ್ರು. ಅಂದರೆ ಜನರಿಗೆ ಕಮ್ಯುನಿಕೇಷನ್ಸ್, ಯಾಕಂದರೆ ಎಲ್ಲರ ಸಮಸ್ಯೆ ಇದೆ ಮತ್ತೊಂದಿದೆ ಅಂತಂದರೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ತನಕಲೂ ಕೂಡ ತನ್ನ ಫ್ಯಾಮಿಲಿಗೆ ಸಮಯ ಕೊಟ್ಟದ್ದು ಕಡಿಮೆ, ಜನರಿಗೆ ಹೆಚ್ಚಾಗಿ ತನ್ನ ಸಮಯವನ್ನು ಮುಡಿಪಾಗಿತ್ತು. ಇವತ್ತು ಇಂಥ ವ್ಯಕ್ತಿ ಇಲ್ಲ ಅನ್ನೋದು ನಾವು ನೆನೆಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಮತ್ತು ವಿಶೇಷವಾಗಿ ಯಾರ ಜೊತೆಗೂ ಕೂಡ ನಿಷ್ಠುರ ಭಾವನೆಗಳನ್ನು ಹೊಂದಿದರಲ್ಲ. ಮತ್ತು ಭಾಳ ಕಷ್ಟದಿಂದ ಬಂದವರು. ಭಾಳ ಜನ ನಾವು ತಿಳ್ಕೊಂಡಿದ್ದೀವಿ ಭಾಳ ಸುಖದಿಂದ ಬಂದಿದ್ದಾರೆ ಅಂತ. ಇಲ್ಲ, ತುಂಬಾ ಕಷ್ಟಪಟ್ಟಿದ್ದಾರೆ. ಯಾಕೆಂದರೆ ಈಗ ನಮಗಿರ್ಬೋದು, ನಮ್ಮ ಭೀಮನರಿ ಆನಂದ್ ಅವರು ಎಲ್ಲ ಸ್ನೇಹಿತರು ಭಾಳ ಜನ ಇಲ್ಲಿದ್ದೀರಿ. ಯಾಕೆಂದರೆ ನಮಗೆಲ್ಲ ಒಂದು 20ರಿಂದ 30 ವರ್ಷದ ಸ್ನೇಹ. ಯಾಕೆಂತಂದರೆ ಸೊ ಹುಟ್ಟಿದ್ದು ಶ್ರೀಮಂತ ಕುಟುಂಬದಲ್ಲಾದರೂ ತಾವು ಸ್ವಂತದಿಂದ ಪರಿಶ್ರಮದ ಮೇಲೆ ಬರಬೇಕು ಅಂತೇಳಿ ಸಾಕಷ್ಟು ಕೆಲಸವನ್ನೆಲ್ಲ ಮಾಡಿ ಒಂದು ಹಂತದಲ್ಲಿ ಇದ್ದಾಗ ದೇವರು ಇವತ್ತು ಕರ್ಕೊಂಡಿದ್ದಾನೆ. ನಿಮ್ಗೆ ಗೊತ್ತು, ದೇವರು ನಮಗೆ ಕೆಲವನ್ನು ಕೊಟ್ಟು ಹಲವನ್ನು ಕಸ್ಕೊಬಿಡ್ತಾನೆ. ಇವತ್ತು ಬಹಳ ನೋವಾಗ್ತಕ್ಕಂಥದ್ದು ಅವ್ರ ಕುಟುಂಬದವರಿಗೆ. ಇವತ್ತು ಅವರ ಮನೆಯವರು ಪಾಪ ಇನ್ನೂ ಸಣ್ಣ ವಯಸ್ಸು, ಒಂದು ಮಗು, ತಾಯಿ ಮತ್ತು ತಂದೆ ತಾಯಿಗಳು ಇದ್ದಾಗ ಮಕ್ಕಳು ತೀರ್ಕೋಬಾರ್ದು. ಇವತ್ತಂಥದ್ದೊಂದು ಟ್ರಾಜಿಡಿ, ಆ ದೇವರಿಗೂ ಕರುಣೆ ಇಲ್ಲ ಇವತ್ತು. ಹಾಗಾಗಿ ಇವತ್ತೆಲ್ಲರೂ ನಾವು ಅವರಿಗೆ ಶಾಂತಿಯನ್ನು ಕೋರಕ್ಕಿಲ್ಲೆಲ್ಲ ಸೇರಿದ್ದೀವಿ. ಇದೊಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದು 2 ನಿಮಿಷ, 1 ನಿಮಿಷಗಳ ಕಾಲ ಮನಸ್ಸಂತಾಪನೆ ಮಾಡಬೇಕು. ಮತ್ತು ಯಾರೋ ಸ್ನೇಹಿತರು ಅವ್ರ ಪರವಾಗಿ ಒಂದು ಮಾತಾಡಬೇಕು ಅಂತ ಹೇಳಿ ಕೇಳ್ತೀನಿ.
ನಾನು ದೇಸಿ ಸೇವಾ ಬ್ರಿಗೇಡಿನ ಒಬ್ಬ ಹಿರಿಯ ಸಲಹೆಗಾರನಾಗಿ 1.5 ವರ್ಷದಿಂದ ಅವ್ರ ಜೊತೆಯಲ್ಲಿ ಒಡನಾಟವನ್ನು ಇಟ್ಕೊಂಡಿದ್ದೇನೆ. ಅವರು ಒಬ್ಬ ಆತ್ಮೀಯ ಮನಸ್ಥಿತಿಯನ್ನು, ಯಾವುದೇ ಒಬ್ಬ ವ್ಯಕ್ತಿ ಸಿಕ್ಕಿದ್ರೂ ಕೂಡ ಅವರಲ್ಲಿ ಬೆರೆಯುವಂಥ ಗುಣವನ್ನು ಮೈಗೂಡಿಸಿಕೊಂಡಂಥ ಸಜ್ಜನ ಸರಳ ಜೀವಿ ಅವರು. ಯಾವುದೇ ವ್ಯಕ್ತಿ, ಅವರು ಯಾವುದೇ ಮಟ್ಟದಲ್ಲಿರುವಂಥ ವ್ಯಕ್ತಿಯಾಗಿದ್ದರೂ ಕೂಡ ಸಮಸ್ಯೆಗಳನ್ನು ಹೇಳ್ಕೊಂಡು ಬಂದರೆ ಕ್ಷಣಾರ್ಧದಲ್ಲಿ ಆ ಸಮಸ್ಯೆಗಳನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿ ಆ ಸಮಸ್ಯೆಗಳನ್ನು ಪರಿಹಾರ ಮಾಡಬಲ್ಲಂಥ ಕ್ರಿಯಾಶೀಲ ಮನಸ್ಥಿತಿಯ ವ್ಯಕ್ತಿಯಾಗಿದ್ದರು ಅನ್ನುವಂಥದ್ದನ್ನು ನಾನು ಭಾಳ ಹೆಮ್ಮೆಯಿಂದ ಅವ್ರ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಅವರು ಸುಮಾರು 4 ಬ್ರಾಂಚ್ಗಳನ್ನು ಓಪನ್ ಮಾಡಿದ್ದಾರೆ. ಪ್ರತಿಯೊಂದು ಬ್ರಾಂಚಲ್ಲೂ ಕೂಡ ನಾನು ಹೋಗಿದ್ದೇನೆ. ನಿಟ್ಟೂರು ಇರ್ಬೋದು, ಭಾನುಕುಳಿ ಇರ್ಬೋದು, ಆಮೇಲೆ ನಾಗೋಳ್ಳಿ ಇರ್ಬೋದು, ಅದೇ ರೀತಿಯಲ್ಲಿ ಇಲ್ಲಿ ಸುಳ್ಳಳ್ಳಿ, ಅಲ್ಲಿ 4 ಗ್ರಾಮಗಳಲ್ಲೂ ಕೂಡ ಒಂದೊಂದು ಯೂನಿಟನ್ನು ಪ್ರಾರಂಭ ಮಾಡಿ ಅಲ್ಲಿರುವಂಥ ಸ್ಥಳೀಯ ಘಟಕಗಳೇ ಕ್ರಿಯಾಶೀಲವಾಗಿ ಸಮಸ್ಯೆಗಳನ್ನು ತಾವೇ ಪರಿಹಾರ ಮಾಡಿಕೊಳ್ಳಿಕ್ಕೆ ಬೇಕಾದಂಥ ಮನಸ್ಥಿತಿಯನ್ನು ನೀಡಿದಂಥ ಒಂದು ಹಿರಿಮೆ ಅನ್ನುವಂಥ ಶ್ರೀಧರ ಮೂರ್ತಿಯವರಿಗೆ ಸಲ್ಲುತ್ತೆ. ಈ ಒಂದು ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಸುಳ್ಳಳ್ಳಿಯಲ್ಲಿ ಭಾಳಷ್ಟು ಜನ ಕೃಷಿ ಕಾರ್ಮಿಕರು ಏನಿದ್ದಾರೆ ತಮ್ಮ ವಿಮೆ ಹಣವನ್ನು ಕಟ್ಟಿದ್ದಾರೆ. ಆದರೆ ಆ ವಿಮೆ ಹಣವನ್ನು ಕಟ್ಟಿದರೂ ಕೂಡ ಅಲ್ಲಿಯ ಮ್ಯಾನೇಜರ್ ಅವರ ಒಂದು ಬೇಜವಾಬ್ದಾರಿಯಿಂದ ಹಣ ಅನ್ನುವಂಥದ್ದು ಸಂಬಂಧಪಟ್ಟಂಥ ಇಲಾಖೆಗೆ ಹಣ ಸಂದಾಯ ಆಗಿರಲಿಲ್ಲ. ಆ ಸಂದಾಯ ಆಗದೇ ಇರುವಂಥ ಸಂದರ್ಭದಲ್ಲಿ ಸುಳ್ಳಳ್ಳಿಯ ಸುಮಾರು 99 ಜನ ಬಂದು ಶ್ರೀಧರ್ ಮೂರ್ತಿ ಸರ್ ಹತ್ರ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಆ ಸಮಸ್ಯೆ ಯಾಕೆ ಅವರೆಲ್ಲರೂ ಕೂಡ ಏನು ನಾವು ಕಟ್ಟಿರೋ ಹಣ ಆದರೂ ವಾಪಸ್ ಕೊಡಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಆವಾಗ ಶ್ರೀಧರ್ ಮೂರ್ತಿ ಸರ್ ಹೇಳಿದರು, ಆ ರೀತಿಯ ಹಣವನ್ನು ಕೊಡಿಸ್ಬೇಕು ಅಂದರೆ ನಾನೇ ಬರಬೇಕಾಗಿಲ್ಲ, ಆದರೆ ನಿಮಗೆ ವಿಮೆ ಹಣ ಏನು ಬರಬೇಕೋ ಅದೇ ವಿಮೆ ಹಣವನ್ನು ನಾನು ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾವೆಲ್ಲರೂ ಸೇರಿ ಅಲ್ಲಿರುವಂಥ ಬ್ಯಾಂಕಿನ ಮುಂದೆ ಗೆರಾವ್ ಹಾಕಿದ್ವಿ. ಗೆರಾವ್ ಹಾಕಿದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ ಅನ್ನುವಂಥವ್ರು ಬೆಂಗಳೂರಿಂದ ನಮಗೆ ಮಾಹಿತಿಯನ್ನು ಕೊಟ್ಟರು. ಇಲ್ಲ, ನಿಮ್ಮ ಹಣಕ್ಕೆ ನಾವು ಜವಾಬ್ದಾರಿ ಆಗ್ತೀವಿ, ಕೆಲವೇ ಕೆಲವು ದಿನಗಳಲ್ಲಿ ನಾವು ಅವರ ವಿಮೆ ಹಣವನ್ನು ಕೊಡ್ತೀವಿ ಅಂತೇಳಿ ಅಷ್ಟು ಜನರಿಗೂ ಕೂಡ ಸುಮಾರು 1ರಿಂದ 1.25 ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೂ ಬರುವಂಥ ನಿಟ್ಟಿನಲ್ಲಿ ಆ ಪ್ರಯತ್ನವನ್ನು ಮಾಡಿ ಅದರಲ್ಲಿ ಯಶಸ್ವಿಯಾಗಿದ್ದು. ಇಂಥದ್ದು ಹತ್ತಾರು ನೂರಾರು ಕಾರ್ಯಕ್ರಮಗಳಿದೆ. ಯಾರೇ ಒಬ್ಬ ಲೈನ್ ಅಲ್ಲಿ ಆ ಸುಳ್ಳಳ್ಳಲ್ಲೂ ಅಷ್ಟೇ ಕಾಡಿನ ಮಧ್ಯದಲ್ಲಿ ಬದುಕ್ತಾ ಇರುವಂಥವನು, ಆದರೆ ಬದುಕ್ತಾ ಇದ್ದರೂ ಕೂಡ ಆ ವ್ಯಕ್ತಿ ಬಡವ ಅನ್ನುವಂಥ ಕಾರಣದಿಂದ ಅವ್ರ ಮನೆಯಲ್ಲಿ ತಿಂಗಳಾನುಗಟ್ಟಲೆ ಕರೆಂಟ್ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಲೈನ್ಮನ್ ಅವ್ರ ಮನೆಗೆ ಹೋಗ್ತಾ ಇರಲಿಲ್ಲ. ಆ ಹೋಗದೆ ಇರುವಂಥ ಸಂದರ್ಭದಲ್ಲಿ ಇವ್ರ ಹತ್ರ ಬಂದು ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಇವ್ರ ಹತ್ರ ಆ ವಿಚಾರಗಳನ್ನು ಹೇಳಿದಾಗ ಕೂಡಲೇ AWಗೆ ಫೋನ್ ಮಾಡಿ ಕೆಲವೇ ನಾವು ಅಲ್ಲಿರುವಂಥ ಸಂದರ್ಭದಲ್ಲಿ ಲೈನ್ಮನ್ನನ್ನು ಕಳಿಸಿ ಅವರಿಗೆ ಕರೆಂಟ್ ಬರುವ ಹಾಗೆ ಮಾಡಿದ್ರು. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವರು ಇವರು ದೊಡ್ಡವರು ಚಿಕ್ಕವರು ಅನ್ನುವಂಥ ಯಾವುದೇ ಭೇದ ಭಾವವನ್ನು ಮಾಡದೆ ಸರಿ ಹೇಳಿದಾಗೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಜನಪರ ಕಾಳಜಿಯನ್ನು ಮನಸ್ಸಿನ ತುಂಬ ಮೈ ತುಂಬಿಸ್ಕೊಂಡಿರುವಂಥ ಒಬ್ಬ ಸಜ್ಜನ ವ್ಯಕ್ತಿಯನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ನಾವು ಅವರಿಗೆ ನಾವೆಲ್ಲರೂ ಕೂಡ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ನಾವು ಈಗ ಜೋರಾಗಿ ಒಂದು ಸರಿ ಘೋಷಣೆಯನ್ನು ಒಂದೇ ಒಂದೇ ಸರಿ ಸರ್, ದೇಶೀಯ ಸೇವಾ ಬ್ರಿಗೇಡಿನ ಸಂಸ್ಥಾಪಕರಾಗಿರುವಂಥ ಶ್ರೀಧರ್ ಮೂರ್ತಿಯವರು ಅಮರ್ ರಹೇ, ಶ್ರೀಧರ್ ಮೂರ್ತಿ ಅವರಿಗೆ ಅಮರ್ ರಹೇ, ಶ್ರೀಧರ್ ಮೂರ್ತಿ.
ಕೃಷ್ಣ ಶ್ರೀಧರ್ ಮೂರ್ತಿ ಅವರ ಕೊನೆಯ ಕ್ಷಣ ಜನಸಾಗರದ ಮಧ್ಯೆ. ಹಾಗೆ ಅವರ ಮಗ ಈಗ ಮೂರು ಸುತ್ತ ನೀರು ಹಾಕೋಕ್ಕಿಂತ ಮುಂಚೆ ಈಗ ಶ್ರೀಧರ್ ಮೂರ್ತಿ ಅವರ ದೇಹವನ್ನು ಈ ಕಟ್ಟಿಗೆಗಳ ಮೇಲೆ ಇಡ್ತಾ ಇದ್ದಾರೆ. ಅಂದರೆ ಇನ್ನು ಕೆಲವೇ ಹೊತ್ತಲ್ಲಿ ಅಗ್ನಿಸ್ಪರ್ಶ ಮಾಡ್ತಾರೆ. ವಿವಿಧ ಕಟ್ಟಿಗೆಗಳ ಮಧ್ಯದಲ್ಲಿ ಶ್ರೀಧರ್ ಮೂರ್ತಿಯವರು ಚಿರನಿದ್ರೆಗೆ ಜಾರಿದ್ದಾರೆ. ಇದೊಂದು ತುಂಬ ದುಃಖಕರ ಸಂಗತಿ.
ಗೊತ್ತಿಲ್ಲ.
ತೊಂದರೆ ಇಲ್ಲ, ಅವ್ರು ದೂರ ಮಾಡೋದೇ ಬೇರೆ, ಇಲ್ಲೇ ಅವ್ರದ್ದೇ ಬೇರೆ ಇರುತ್ತೆ. ಸುಮ್ಮನೆ ಬಿಡು, ಮಾತಾಡಬಾರ್ದು.
ಎಲ್ಲ ಓಪನ್ ಮಾಡ್ಬಿಡ್ತಾನೆ.
ಇನ್ನೊಂದು ಹಾರ ಕೊಡಲಿ.
ಊದಿನ ಕಡ್ಡಿ ಹಾಕಿ, ಊದಿನ ಕಡ್ಡಿ ಹಾಕಿ.
ಬೆಂಕಿ ಹಾಕೋದಲ್ಲ, ಹಂಗೆ ಹಾಕೋದು.
ಒಂದ್ ನಿಮಿಷ, ನಿಧಾನ ಬರ್ಲಿ.
ಅರೆ ಬಿರಿ ಹಾಕ್ಬೇಡ, ಕೈ ಹಾಕೊಳ್ರಿ.
ರವಿ ಅಲ್ಲೇ.
ಅಷ್ಟು ಆಗಲ್ಲ ಬಿಡಿ ಅಲ್ಲಿ ಕಡೆಯಲ್ಲಿ.
ಊದ್ಬತ್ತಿ ಹಾಕಿರಪ್ಪ. ಕಟ್ಟಿಗೆ ಇಲ್ಲ, ಊದ್ಬತ್ತಿನ ಹಾಕಿರ.
ಹಾರ.
ಮೇಲೆ ಮೇಲೆ ಆ ಕಡೆ ಸೈಡಿಗೆ.
ಮಗನಿಂದ ತುಪ್ಪದ ಇದು.
ದೃಶ್ಯದಲ್ಲಿ ನೋಡಬಹುದು ನೀವು, ಅವರ ಪುತ್ರ ಕೊನೆಗೆ ಅಗ್ನಿಸ್ಪರ್ಶಕ್ಕೆ ಇಟ್ಟಾಗ ತಂದೆಯ ಮೃತದೇಹದ ಮೇಲೆ ತುಪ್ಪ ಸುರಿತಾ ಇದ್ದಾರೆ.
ತಂದೆಯ ಅಂತಿಮ ಸಂಸ್ಕಾರಕ್ಕೆ. ಕೈ ತೆಗೀರಿ, ತಂಗಿಯವರು ಕೆಳಗಕ್ಕೆ.
ಆ ಕಡೆ ಮಧ್ಯಕ್ಕೆ ಹಾಕಿ, ಮಧ್ಯ ಮಧ್ಯ ತಲೆ ಕಡೆ ಜಾಸ್ತಿ ಹಾಕಿ. ಆ ಕಡೆ ತಗೊಂಡು, ಆ ಕಡೆ ತಗೊಂಡು, ಇನ್ನು ಆ ಕಡೆ ಫುಲ್ ತಗೊಂಡು ಆ ಕಡೆ.
ಕರ್ಪೂರ.
ದಯವಿಟ್ಟು ನಾಳೆ ಮೂರನೇ ದಿವಸದ ಕಾರ್ಯ ಇದೆ ಈ ಮನೇಲಿ. 17ನೇ ತಾರೀಕು.
ಮೂರು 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 ಜಾಗ ಎದಕ್ಕೆ ಹೋಗ್ರಿ ಎಲ್ಲ.
ಈ ಕಡೆ ಬಂದ್ಬಿಟ್ರೆ ಹೊಗೆ ಜಾಸ್ತಿ ಆಗತ್ತೆ ಈಗ.
ಎಲ್ಲ ಈ ಕಡೆ ಬರ್ರಿ.
ಪುತ್ರನ ಕೊನೆಯ ಒಂದು ದೃಶ್ಯ ನೋಡ್ಬೋದು. ಅಗ್ನಿಸ್ಪರ್ಶ ಮಾಡ್ತಾ ಇದ್ದಾರೆ. ತುಂಬ ಬೇಸರದ ಸಂಗತಿ. ಶ್ರೀಧರ್ ಮೂರ್ತಿಯವರ ಕೊನೆಗೂ ಪಂಚಭೂತಗಳಲ್ಲಿ ವಿಲೀನವಾಗ್ತಾ ಇದ್ದಾರೆ. ತಮ್ಮ ಪುತ್ರ ಅಗ್ನಿ ಇಟ್ಟಿದ್ದಾರೆ.
ಅಡ್ಡ.
ನೀನ್ ಹಂಗೆ ಅಲ್ಲಿ ಕೈ ಬಿಟ್ಟು ಹಂಗೆ ಹೋಗ್ಬೋದು.
ಹಂಗೆ ಕರ್ಕೊಂಡು ಹೋಗು.
ರೈಟ್, ಹೋಗಿ.